ಸೂರ್ಯ, ಜೋಗ ಹೋಪನ? ಜೋಗ ನೋಡಿದ್ದೆ ನೀನ? ಯಾವಾಗ ನೋಡಿದ್ದೆ? ಅಕ್ಕೊಂಡ ಅಮ್ಮಯ್ಯಣ್ಣ ಬಂದಾಗ. ಅವಾಗ ಲಿಂಗಮ್ಮನಕ್ಕೆ ಡ್ಯಾಮೇ ಹೋಗಿದ್ ಮಗ, ಜೋಗಕ್ಕೆ ಹೋಗಲ್ಲ ನಾವು. ಅಪ್ಪ, ನಾವು ಇವತ್ತು ಜೋಗ ಹೋಪನ. ಜೋಗದಲ್ಲಿ ಇವತ್ತು ನೀರ್ ಬಿಡ್ತೋಡ. ಲಿಂಗಮ್ಮಕ್ಕಿ ಡ್ಯಾಮಿನ ನೀರ್ ಬಿಟ್ಟಾಗ ಜೋಗ ಬಹಳ ಚಂದ ಕಾಣ್ತ. ಎಲ್ರು ಜೋಗಕ್ಕೆ ಹೋಗಿ ಅಲ್ಲಿಂದವ ನೆಂಟ್ರ ಮನೆಗೆ ಒಂದು ಊಟ ಮಾಡ್ಕೊಂಡ ಹೋಗ್ಬಾರ. ಒಳನ್ಬಲ್ಲಿ ಒಂದು ಹೋಗ್ಬಪ್ಪನ ಬೇಕಾದ್ರೆ. ಮಳೆಯಲ್ಲಿ ಪೂಜಾ ಗಾಂಧಿ ನಂದಿನಿ ಹೇಳ್ತಾಳಲ್ಲ, ಇಲ್ಲಿಂದ ನಾನು ಅಲ್ಲಿ ಕರ್ಕೊಂಡು ಹೋಗ್ತೀಯಾ ಅಂತ. ಆ ಸ್ಪಾಟ್ ತೋರಿಸ್ತೀನಿ ನೋಡಿ ನಿಮ್ಗೀಗ.
ಹಾಯ್.
ಇವತ್ತು ನಾವ್ ಎಲ್ಲಿ ಬಂದಿದೀವಿ?
ಸೀತಾಕಟ್ಟೆ ಬ್ರಿಡ್ಜ್.
ಸೀತಾಕಟ್ಟೆ ಬ್ರಿಡ್ಜ್.
ಬಸ್ ಇದಂತೆ.
ಇವತ್ತು ನೀರ್ ಬಿಟ್ಟಿದಾರಂತೆ, ಹೌದಾ?
ನೀರ್ ಬಿಟ್ಟಿದಾರಂತೆ, ನೋಡೋಣ ಅಂತ ಬಂದಿದೀವಿ. 10 ಗಂಟೆಗೆ ಬಿಡ್ತಾರೆ ಅಂತ ಹೇಳಿದ್ರು, ಮೋಸ್ಟ್ಲಿ ಬಿಟ್ಟಿದ್ದಾರೆ ಅನ್ಸುತ್ತೆ.
ಓಕೆ.
ನೀರ್ ಹರಿತಾ ಇದೆ ಇಲ್ಲಿ.
ಮುಂಗಾರು ಮಳೆಯಲ್ಲಿ ನಂದಿನಿ ಹೇಳೋದು ಮಾತು,
ನನ್ನ ತುದಿ ಕರ್ಕೊಂಡು ಹೋಗ್ತೀಯಾ ಅಂತ.
ಬಟ್ ಇಲ್ಲಿಂದ ಜೋಗ ಕಾಣಲ್ಲ, ಬಟ್ ಆ ಸೀನ್ ಇಲ್ಲಿ ಕ್ರಿಯೇಟ್ ಮಾಡಿದ್ದಾರೆ ಅಷ್ಟೇ. ಓಕೆ, ನಾವು ಇವಾಗ ಜೋಗ ನೋಡಕ್ ಹೋಗೋಣ. ಜೋಗ ಅಲ್ಲಿ ಕಾಣ್ತಾ ಇದೆ. ಜೋಗ ಇದೇ ಲಾಸ್ಟ್ ಪಾಯಿಂಟ್. ಮಂಜು ಕಾಣ್ತಾ ಇದೆಯಲ್ಲ, ಅದೇ ಲಾಸ್ಟ್ ಪಾಯಿಂಟ್. ಅಲ್ಲೇ ನೀರು ಬೀಳೋದು ಜೋಗದ್ದು. ಸೊ ಹಾಗಾಗಿ ನಾವೀಗ ಅಲ್ಲಿಗೆ ಹೋಗೋಣ. ನೀರು ಬೀಳೋ ಜಾಗನ ಹೇಗೆ ಕಾಣುತ್ತೆ ಇವತ್ತು ನೀರು ಬಿಟ್ಟಿದ್ದು.
ಆಕ್ಚುಲಿ ರಿಯಲ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ.
ಈಗ ಇಲ್ಲಿಗೆ ನಿಮ್ಗೆ ಕಾಣ್ಬೋದು, ನೀರು ಬಿಟ್ಟಿದ್ದಾರೆ ಅನ್ಸುತ್ತೆ. ಒಳ್ಳೆ ನೀರು, ಗ್ರೀನ್ ನೀರು ಅಲ್ಲಿ ಕಾಣ್ತಾ ಇದೆ. ಆಮೇಲೆ ಈ ಮಣ್ಣು ನೀರು, ಈಗಷ್ಟೇ ತೊಳ್ಕೊಂಡ್ ಬಂದಿರೋ ನೀರು ಹಿಂಗೆ ಹಿಂಗೆ ಕಾಣ್ತಾ ಇದೆ.
ರಿಯಲ್ ವ್ಯೂ ತುಂಬಾ ಚೆನ್ನಾಗಿದೆ, ಬಟ್
ಹೇಗೆ ಕಾಣುತ್ತೆ ಅಂತ ನೋಡ್ಬೇಕು.
ಅಷ್ಟು ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ ನಿಮ್ಗೆ. ತುಂಬಾ ಚೆನ್ನಾಗಿದೆ ರಿಯಲ್ ವ್ಯೂ.
ಓಕೆ, ನೋಡಿ, ಇದು ಸೀತಾಕಟ್ಟೆ ಬ್ರಿಡ್ಜ್ ಇಂದ ನಾವು ವಿಡಿಯೋ ತೋರಿಸ್ತಾ ಇದೀವಿ ನಿಮಗೆ. ಅಶ್ವಿನಿ, ಹೆಂಗಿದೆ ವಿಭಾ?
ತುಂಬಾ ಚೆನ್ನಾಗಿದೆ ವ್ಯೂ. ಆಕ್ಚುಲಿ ನೀರ್ ಬಿಟ್ಟಿದ್ದಾರೆ ಅನ್ಸುತ್ತೆ, ತುಂಬಾ ಇಬ್ಬನಿ ತರ ಬರ್ತಿದೆ. ತುಂಬಾ ಚೆನ್ನಾಗಿದೆ ವ್ಯೂ. ನಾವು ತುಂಬಾ ಸಲ ಈ ಸೇತುವೆಗೆ ಬಂದಿದೀವಿ, ಬಟ್ ನೀರ್ ಬಿಟ್ಟಾಗ ಫಸ್ಟ್ ಟೈಮ್ ಬರ್ತಿರೋದು. ಒಳ್ಳೆ ಫೀಲ್ ಇದೆ.
ಓಕೆ ಗೈಸ್, ಹೋಗೋಣ ನಾವು. ಇದು ಕೆಳಗಡೆಯಿಂದ ಹಿಂಗೆ ಕಾಣುತ್ತೆ. ಇಲ್ಲಿ ನಮ್ಮೂರಿಗೆ ಊರಿಂದ ಎಲ್ಲರೂ ಹೊಳೆ ಊಟಕ್ಕೆ ಬರ್ತಿದ್ರು ಇಲ್ಲಿಗೆ, ಸೀತಾಕಟ್ಟೆ ಬ್ರಿಡ್ಜಿಗೆ ಅಂತ. ಓಕೆ ಸೂರ್ಯ.
6 ಟಿಕೆಟ್ ಚಿಕ್ಕ ಮಕ್ಕಳಿಗಿಲ್ಲ ಅಲ್ಲ?
ತಗೊಂಡ್ರೆ
ಆ ಟಿಕೆಟಿಗೆ 120 ರೂಪಾಯಿ,
120 ರೂಪಾಯಿನಾ?
101 ರೂಪಾಯಿ ಟಿಕೆಟ್ ರೇಟು, 18 ರೂಪಾಯಿ GST.
ಹ್ಞೂ.
ಹಾ
ಲೇಟಾ ರೋಟಿ ಹೋಗ್ತೀರಿ ಈಗ 6 ಜನ.
ಹಾ, ಎಲ್ಲ ಒಟ್ಟಿಗೆ ಹೋಗೋಣ.
ಬಾರೆ
ಸೂರ್ಯ, ಸೂರ್ಯ ನಿನ್ ಫ್ರೆಂಡ್.
ಜೋಗ ನೀರ್ ಬಿಟ್ಟಿದ್ದಾರೆ, ಸೌಂಡ್ ಇಲ್ಲಿ ತನಕ ಕೇಳಿಸ್ತಿದೆ. ಎಷ್ಟ್ ಜೋರ್ ಸೌಂಡ್ ಬರ್ತಿದೆ ನೋಡಿ, ಬೋರ್ ಗರೇತ.
ಹ್ಮ್ ಸೂರ್ಯ ಹೆಂಗ್ ಸೌಂಡ್ ಬರ್ತಾ ಇದ್ದು ನೋಡು. ಜೋಗದ್ದು ನೀರ್ ಬಿಟ್ಟಿದ್ದು.
ಹಾ ಹಾ,
ಸರ್ ನೀರ್ ಬಿಟ್ಟಿದಾರಾ? ಹಾ, ಅಲ್ಲಿ ಇವತ್ತೇನ 19ಕ್ಕೆ ಬಿಡ್ತಾರ ಅಂತ ಹೇಳಿ.
ಅಲ್ಲ, ಇದು ಆರ್ಚ್ ಟೈಪ್ ಎಂಟ್ರಿಗೆ ಅವೆರಡು ಗೋಪುರ ತರ ಮಾಡಿದ್ದ. ಆಮೇಲೆ ಇಲ್ಲೆಲ್ಲ ನಿಂತ್ಕೊಂಡು ನೋಡಕ್ ಮಾಡ್ತಾ ಇದ್ದ.
ವಾವ್.
ಬನ್ನಿ ಬನ್ನಿ.
ಅಪ್ಪ ಹೆಂಗ್ ಮಾಡಿದ್ದೆ ನೋಡಿ ಜೋಗ ಈಗ. ಹಾ, ಇನ್ನೂ ಆಗಕ್ಕೋ ಇಂಪ್ರೂವ್ಮೆಂಟ್
ಹೌದು, ತುಂಬಾ ಚೆನ್ನಾಗಿದೆ.
ತುಂಬಾ ನಡೀತಾ ಇದ್ದ ಕನ್ಸ್ಟ್ರಕ್ಷನ್ಸ್.
ರಾಣಿ ರೋರರ್ ರಾಕೆಟ್ ನಾಲ್ಕಿತ್ತಲ್ಲ, ಒಂದೊಂದಕ್ಕೊಂದೊಂದು ಹೆಸರಿದ್ದು, ರಾಜ ರಾಣಿ ರೋರರ್ ರಾಕೆಟ್ ಅಂತ.
ಹಾ.
ಹಾ, ನಾಲ್ಕ್ ಕಾಣಿಸ್ತಿದ್ದ ನಿಂಗೆ?
1, 2, 3, 4, 5 ಇದ್ದಲ್ಲ.
ಸಣ್ಣದಲ್ಲ, ದೊಡ್ಡ ದೊಡ್ಡದ್ ನಾಲ್ಕಿದ್ದು ನೋಡು.
1, 2, 3, 4 ಇದು ಹೌದು.
ಬಾ ಮಗ, ಇಲ್ಲಿ ಹೆಂಗ್ ಕಾಣಿಸ್ತಿದ್ದು?
ಅಶ್ವಿನಿ,
ಚೆನ್ನಾಗ್ ಕಾಣಿಸ್ತಾ ಇದೆ. ಆವಾಗ ಇಲ್ಲಿ ಮೆಟ್ಲು ಮೆಟ್ಲು ಇತ್ತೆ, ನಾವು ಒಂದ್ಸಲ ಬಂದಿದ್ದೆ. ಈಗ ಇಷ್ಟು ಚೆನ್ನಾಗ್ ಆದ್ಮೇಲೆ ಬರ್ಲೇ ಇಲ್ಲ.
ಇಲ್ಲಿತ್ತು ನೋಡು ಮಗ, ಇದೆ ನೋಡು, ನೀರಿಗೆ ಕಾಣ್ತಾ ಇದ್ದ?
ಸೂರ್ಯ ನೋಡ
ನಾಲ್ಕು ದೀನಿ ಇತ್ತು ಕಾಣ್ತಾ, ದೊಡ್ಡ ದೊಡ್ಡದು.
ಹಾ, ಅಲ್ಲಿದ್ದ.
ಎಲ್ಲಿದ್ದ? ಅದೇ ರಾಜ ರಾಣಿ ರೋರರ್ ರಾಕೆಟ್
ನೋಡಿ ಇವತ್ತು ಜೋಗ ಹೆಂಗ್ ಕಾಣಿಸ್ತಾ ಇದೆ ಅಂತ. ನಾವು ನಮ್ಮ ಫ್ಯಾಮಿಲಿ ಸಮೇತ ಬಂದಿದ್ದೀವಿ ಇವತ್ತು ಜೋಗಕ್ಕೆ.
ಕಾಣ್ತಾ ಇದ್ದ ಮಗ? ಅಲ್ಲಿ ಕಾಣ್ತಾ ಇದ್ದ? ಅಲ್ಲಿ ನಾವು ನೋಡ್ಕೊ ಬಂದ್ವಲ್ಲ ಸೀತಾಕಟ್ಟೆ ಬ್ರಿಡ್ಜ್ ಅಲ್ಲಿ ನೀರ್ ಬರ್ತಾ ಇತ್ತಲ್ಲ, ಅಲ್ಲಿಂದ ಬಂದ್ ಇಲ್ಲಿ ಬೀಳ್ತು.
ಇದು ಫ್ರಂಟ್ ವ್ಯೂ ಇಂದ ಕಾಣಿಸ್ತಾ ಇರೋ ಜೋಗ.
ಇಲ್ಲಿ ನೋಡು, ಪಕ್ಕ ಇಲ್ಲಿ ನೋಡು, ಪಕ್ಕ ನೋಡು.
ಫ್ಯಾಮಿಲಿ ಪೂರ್ತಿ ಇಲ್ಲಿ ನಿಂತಿದ್ದಾರೆ. ಬಹಳ ಸಖತ್ತಾಗಿ ಕಾಣಿಸ್ತಾ ಇದೆ ಜೋಗ, ಅದ್ಭುತವಾಗಿ ಕಾಣಿಸ್ತಾ ಇದೆ ವ್ಯೂಸ್ ಮಾತ್ರ ಇಲ್ಲಿಂದ ಇಲ್ಲಿವರೆಗೂ. ಎಲ್ಲರೂ ಸ್ಮೈಲ್ ಮಾಡಿ, ಸ್ಮೈಲ್ ಸ್ಮೈಲ್. Wow, okay. ಅಪ್ಪ ನೀನ್ ನೋಡಕ್ಕೆ ಜೋಗ ಹೆಂಗಿತ್ತು ಅವಾಗಲ್ಲವ?
ಅವಾಗ ಇಷ್ಟೆಲ್ಲ ಚೆನ್ನಾಗಿ ಮಾಡಿರಲಿಲ್ಲ ಎಲ್ಲುವ.
ಹಾ ಹಾ
ಈಗ ಎಲ್ಲದಕ್ಕೂ ಕಟೌಟ್ ಹಾಕ್ಸಿ ಚಂದ ಮಾಡಿಟ್ಟ.
ಹಾ ಹಾ
ಅವಾಗಂತೂ ಬರೇ ಮರಗಳು ಎಲ್ಲದಕ್ಕೂ ನೋಡೋದು ಮರ ಮರ ಬಿಟ್ಟರೆ ಮತ್ತೆ ಎಂತೂ ಇಲ್ಲ.
ಹಾ
ಒಂದು ನಾಲ್ಕೈದು ಹೋಟ್ಲೆಲ್ಲ ಇದ್ದಿದ್ದ ಪಕ್ಕಕ್ಕ, ಅದಷ್ಟು ಬಿಟ್ಟರೆ ಮತ್ತೆ ಇನ್ನೆಂತೂ ಇಲ್ಲ.
ಹಾ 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 ಹಾ.
ಈಗ ಮಾತ್ರ ಭಾರಿ ಸೂಪರ್ ಆಗಿ ಬಂದಿದೆ.
ಇನ್ನು ರೋಪ್ ಎಲ್ಲ ಮಾಡ್ತೀನಿ ಅಂತ ಹೇಳ್ತಾ ಇದ್ದ.
ಕೆಳಗಡೆ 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 ಎಲ್ಲ ಹೋಪ್ಲೆ ದಾರಿ ಇತ್ತು ಮುಂಚೆ.
ಹಾ ಹಾ
ಈಗೆಲ್ಲ ಅದಕ್ಕೆ ಕಬ್ಬಣದೆಲ್ಲ ಮಾಡಿ ಮೆಟ್ಲು ಮಾಡಿ ಸುಮಾರು ಕೆಳಗೆ ಹೋಗಂಗ್ ಮಾಡಿದ್ದೆ ಈಗ.
ಹಾ ಹಾ
ಅವಾಗೆಲ್ಲ ಕಲ್ಲು ಮೆಟ್ಲ ಮೇಲೆ ಓಡಾಡೋಕ್ಕಾಗಿತ್ತು, ಅಲ್ಲಿ ಮಣ್ಣಿನ ಮೆಟ್ಲು.
ಹಾ ಹಾ. ಓಕೆ, ಇವಾಗ ಹೆಂಗ ಅನಿಸ್ತು ನಿಂಗೆ ಜೋಗ?
ಈಗ ಅದ್ಭುತ ಅದ್ಭುತ ಈಗ.
ಹಾ, ಅದ್ಭುತ ಅಲ್ಲ? ಹಾ ಹಾ.
ಹೆಂಗಿದ್ ಜೋಗ?
ಜೋಗ ಚೆನ್ನಾಗಿದ್ದು.
ನೀವು ಸಣ್ಣಕ್ಕಿದ್ದಾಗ ನೋಡಿದ್ರಲ್ಲ, ಆಗಿನ ನೆನ್ಪ?
ಐದನೇ ಕ್ಲಾಸ್ ಆಗಿದ್ದ ನೋಡಿದ್ದೆ ನಾ.
5ನೇ ಕ್ಲಾಸಲ್ಲಿ ಟ್ರಾಲಿ
ಟ್ರಾಲಿ ಎಲ್ಲ ಇಳಿದ್ಯಾ, ಅಲ್ಲೆಲ್ಲ ಒಳ್ಳೊಳ್ಳೆ ಮಿಷನ್ ಎಲ್ಲ ನೋಡಿದ್ಯಾ. ಜೋಗ ಹೌದಾ ಅಂತ ಕಾಣ್ತಾ ಇದ್ದು.
ನಿಮ್ಗೆ ಡೌಟ್ ಬರ್ತಾಯ್ತು ಈಗ.
ಹಂಗೆ.
ಹೆಂಗಿದ್ ಮಗ ಜೋಗ?
ಚೆನ್ನಾಗಿತ್ತು.
ಚೆನ್ನಾಗಿದ್ದ? ನೋಡಿದ್ಯಾ ನೀ ಮುಂಚೆ? ನೀ ಸಣ್ಣಕ್ಕಿದ್ದ ಬಂದೆ, ಪುಟೀಕಿದ್ದ ನೀನ್. ಈಗ ಹೆಂಗ್ ಕಾಣ್ತಾ ಇದ್ದ? ಚೆನ್ನಾಗ್ ಕಾಣ್ತಾ ಇದ್ದ?
ಮಣ್ಣೊಂದ್ ಬಿತ್ತಾಯ್ತು.
ಹೌದಲ್ಲೋ, ಅಲ್ಲೊಂದ್ ಬೀಳ್ತಾ ಇದ್ದು.
ಎಲ್ಲೆಲ್ಲೆಲ್ಲ ಕಾಣ್ತಪ್ಪ ಅವನಿಗೆ. ಓ, ಅಲ್ಲೊಂದ್ ಜೋಗ ಆಯ್ತಾ?
ನೋಡು,
ಮಲ್ಲೊಂದ್ ಬೀಳ್ತೈತು.
ಅಲ್ಲೊಂದ್ ಪುಟ್ಟದ್ ಬೀಳ್ತಾ ಇದ್ದ. ಹೌದಲ್ಲ ಮಗ?
ಅದು ಹಂಗೆ ಬರೋದು ಆ ಕಡೆಯಿಂದ.
ಅತ್ತೆ, ಈ ಜೋಗ ನೀವು ಮುಂಚೆ ಯಾವಾಗ ನೋಡಿದ್ದು?
ಮುಂಚೆ ಸ್ಕೂಲ್ ಟ್ರಿಪ್ ಒಂದ್ಸಲ ಬಂದಾಗಿತ್ತು.
ಮದ್ವೆ ಆದ್ಮೇಲೆ ಬರ್ಲಿಯಾ ಮಾವನ್ ಜೊತೆ?
ಇಲ್ಲ ಇಲ್ಲ, ಮದುವೆ ಬರ್ಲಿಲ್ಲ.
ಬರ್ಲಿಯಾ? ಮಾವ ಕರ್ಕೊಂಡ್ ಬರ್ಲೇ ಇಲ್ಲ?
ಹಾ ಹಾ, ಬರ್ಲೇ ಇಲ್ಲ.
ಓ, ಇಷ್ಟ ಒಳ್ಳೆ ಜಾಗ ಇತ್ತು, ಮಾವ ಮದ್ವೆ ಆದ್ಮೇಲೆ ಕರ್ಕೊಂಡ್ ಬರ್ಲೇ ಇಲ್ಲ. ಸೋದಿರಿ.
ಕಡೆಗೆ ಈಗ 4-5 ವರ್ಷದಿಂದ ಒಂದ್ಸಲ ಬಂದಿತ್ತಿ ನನ್ನ ಅಕ್ಕನ ಜೊತೆ.
ಹಾ ಹಾ,
ಆವಾಗ ಇಷ್ಟೆಲ್ಲ ಎಂತೂ ಇರ್ಲೆ, ವ್ಯವಸ್ಥೆ ಅಂತ ಇರ್ಲೆ.
ವ್ಯವಸ್ಥೆ ಇರ್ಲಿ ಅವಾಗ.
ಒಡಂಬೇಡಿ.
ನೋಡಿದ್ಯಾ ನೀನು? ನೋಡಿದ್ಯಾ ನೀನು? ನೋಡ್ಲ್ಯಾ? ಏಯ್, ಶಶಿ ಮಾವನ್ ಜೊತೆ ಹೋಗಿತ್ತ, ದೊಡ್ಡಪ್ಪನ ಜೊತೆ ನೋಡ್ಲೇನೆ? ಅಜ್ಜಿ ಕರ್ಕೊಂಡ್ ಹೋಗೋಣ ಇವತ್ತ?
ಅಜ್ಜಿ
ವಡಾನ್ ಬೈಲ್ ಪದ್ಮಾವತಿ ತೋರ್ಸೋಣ. ಅತ್ತೆ ನೋಡಿದ್ರಾ?
ನೋಡ್ಲೇ ಇಲ್ಲ.
ಅಲ್ಲೇ ಅಮ್ಮ.
ಇನ್ ಆನೆ ಎಲ್ಲಿದ್ದ? ಎದುರುಗಡೆ ನಿಂತ್ಕ ಸೂರ್ಯ, ಹತ್ತಡ ಮೇಲೆ ಸೂರ್ಯ. ಯಶಸ್ವಿ ಸೂರ್ಯ ಇನ್ನು. ಬನ್ನಿ.
ಒಳಗಿಂದಲ್ಲ, ಹೊರಗಿಂದ ಬರ್ತೀಯ. ಟೈಮ್ ಒಡನ್ ಮೇಲೆ ದೇವಸ್ಥಾನಕ್ಕೆ ಬಂದಿದ್ದು ಹೇಗೆ ಅಂದ್ರೆ ಅನಿರೀಕ್ಷಿತವಾಗಿ ಬಂದಿದ್ದು. ನಾವು ಜೋಗ ನೋಡೋಣ ಅಂತ ಬಂದ್ವಿ. ಜೋಗದಿಂದ ಮುಂದೆ ಕಾರ್ಗಲ್ ಬಂದಾಗ ಬೋರ್ಡ್ ಕಾಣಿಸ್ತು, ಬಳೆ ಪದ್ಮಾವತಿ ಅಂತ. ಸರಿ, ಇಲ್ಲಿ ಏನೋ ಒಂದಿದೆ, ಹೋಗಿ ಬರೋಣ ಅಂತ ಬಂದ್ವಿ. ಹಾಗೆ ಬಂದಿದ್ದು ಪ್ರತಿ ವರ್ಷ ಅದೇ ಟೈಮಿಗೆ ಕರೆಕ್ಟಾಗಿ ಬರ್ತಾ ಇದೀವಿ ನಾವು. ಯಾರಾದ್ರೂ ಬಂದು ಹೋಗೋಣ ಅಂತಾರೆ, ಅವ್ರ ಜೊತೆ ಬರ್ತೀವಿ. ಆ ಥರ ಆಗಿ 3 ವರ್ಷದಿಂದ ಇವಾಗ ಬರ್ತಾ ಇದೀವಿ ನಾವು ಕಂಟಿನ್ಯೂಸ್ ಆಗಿ. ಇದು ಮೋಸ್ಟ್ಲಿ 4 ಅಥವಾ 5ನೇ ಸಲ ಇರ್ಬೋದು ನಾವು ಬರ್ತಾ ಇರೋದು. ಏನೋ ಈ ಕ್ಷೇತ್ರಕ್ಕೆ ಬಂದ್ರೆ ಮನ್ಸಿಗೆ ಸಮಾಧಾನ ಅನ್ಸುತ್ತೆ. ನೀವು ಒಂದ್ಸಲ ಬನ್ನಿ ನೋಡಿ. ರೋಡಲ್ಲಿ ಓಡಿಸ್ತಿದ್ದೀರಾ, ಹೊಳೆಲಿ ಓಡಿಸ್ತಿದ್ದೀರಾ ಗಾಡಿನ? ರೋಡೇ ಹೊಳೆ ಆಗಿದೆ.
ಜೋಗದಲ್ಲಿ ನೀರು ಬಿಟ್ಟಿದ್ದಾರೆ. ಸರ್ಚಿಡ್ಬೇಕಾ? ಲಿಂಗನಮಕ್ಕಿ ಡ್ಯಾಮಲ್ಲಿ ನೀರು ಬಿಟ್ಟಿದ್ದಾರೆ. ಸೊ ನೋಡೋಣ ಅಂತ ನಾನು ಹೋಗ್ತಾ ಇದ್ದೀನಿ. ಸೊ ಹೇಗೆ ಕಾಣುತ್ತೆ ಜೋಗ ಅಂತ ನಿಮ್ಗೆ ತೋರಿಸ್ತೀನಿ ನಾನು. ಸೌಂಡ್ ಭರ್ಜರಿ ಕೇಳಿಸ್ತಾ ಇದೆ ನೋಡಿ, ಹೇಗೆ ಕಾಣಿಸ್ತಿದೆ ಅಂತ.
ಅದ್ಭುತವಾಗಿ ಕಾಣಿಸ್ತಾ ಇದೆ. ಜನನೂ ತುಂಬ ಇದ್ದಾರೆ. 11 ಗೇಟು ತೆಗ್ದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ತಮ್ಮ ತಮ್ಮ ಮೊಬೈಲ್ ಹಿಡ್ಕೊಂಡು ಒಳ್ಳೆ ಅದ್ಭುತ ಇವನ್ನ ನಮ್ಮ ಮೊಬೈಲಲ್ಲಿ ಎಲ್ಲ ಕವರ್ ಮಾಡ್ಕೊಳ್ತಿದ್ದಾರೆ ನೋಡಿ. ಇನ್ನೊಂದು 10-15 ನಿಮಿಷದಲ್ಲಿ ಫೋರ್ಸ್ ಇನ್ನೂ ಜಾಸ್ತಿ ಆಗೋ ಲಕ್ಷಣ ಇದೆ. ಇವಾಗ ನೋಡಿ ಜನ ಫುಲ್ ಇದ್ದಾರೆ, ಎಲ್ಲರೂ ಫೋಟೋಸ್ ತಗೊಳ್ತಾ ಇದ್ದಾರೆ. ಡ್ಯಾಮ್ ಓಪನ್ ಆಗಿದ್ದಕ್ಕಿಂತ ನೋಡಿ ಡ್ಯಾಮ್ ಬಿಟ್ಟಿದ್ದಾರೆ, ಹೆಂಗೆ ಕಾಣಿಸುತ್ತೆ ನೋಡಿ ಇವಾಗ. ಚಿನ್ನಮಕ್ಕಿ ಡ್ಯಾಮ್ ಓಪನ್ ಮಾಡಿದ್ದಕ್ಕೆ, ಗೇಟ್ ಎಲ್ಲ ಓಪನ್ ಮಾಡಿದ್ದಕ್ಕಾಗಿ ವ್ಯೂ ಹೀಗೆ ಕಾಣಿಸ್ತಾ ಇದೆ ಜೋಗ ಫುಲ್ಲು.